Hello friends, welcome to Global Online Kannada. So ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2026 paper 1ಗಾಗಿ, ಅಂದರೆ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್, ಈ ಒಂದು ಪೇಪರನ್ನು ಕುರಿತು ನಾವು ಕಳೆದ ವಿಡಿಯೋನಲ್ಲಿ ಯಾವ ರೀತಿ ಪ್ರಿಪ್ರೇಷನ್ ಅನ್ನು ಆರಂಭ ಮಾಡಬೇಕು ಮತ್ತು ಎಕ್ಸಾಮಿನೇಷನ್ ಪ್ಯಾಟರ್ನ್ ಏನು, ಸಿಲೆಬಸ್ ಏನು, ಇದನ್ನೆಲ್ಲ ಡಿಸ್ಕಷನ್ ಮಾಡಿದ್ವಿ. ಇವಾಗ ನಾವು ಯಾವ ರೀತಿ ಒಂದು ಕರ್ನಾಟಕ SET 2026 paper 1ಗೆ ನಾವು ಸೆಲ್ಫ್ ಸ್ಟಡಿಯನ್ನು ಮಾಡಬೇಕು, ಅಂದರೆ ನಾವು ಸೆಲ್ಫ್ ಸ್ಟಡಿಯನ್ನು ಮಾಡಿ kset paper 1ನಲ್ಲಿ ಹೆಚ್ಚಿನ ಅಂಕಗಳನ್ನ ಗಳಿಸಬಹುದಾ ಅಥವಾ ನಾವು ಕೋಚಿಂಗನ್ನು ಮಾಡಲೇಬೇಕಂತ ಹಲವಾರು ವಿದ್ಯಾರ್ಥಿಗಳು ಕಮೆಂಟನ್ನು ಮಾಡ್ತಾ ಇರ್ತಾರೆ. ಅದಕ್ಕಾಗಿ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ಒಂದು kset 2026 paper 1ಗೆ ಬಂದಾಗ ಇಲ್ಲಿ ಪೇಪರ್ 1 ಆಗಿರ್ಬೋದು, ಪೇಪರ್ 2 ಆಗಿರ್ಬೋದು, ನೆನ್ಪಿಟ್ಕೊಳ್ಬೇಕು. ಇದು ನಿಮ್ಮ ಒಂದು PG level, degree level examination ಅಲ್ಲ, ಇದೊಂದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಆಗಿರೋದ್ರಿಂದ ಹೆಚ್ಚಿನ ಡೀಪ್ ಪ್ರಶ್ನೆಗಳು ಬಂದೇ ಬರ್ತವೆ. ಇದಕ್ಕೆ ನೀವು ಡೀಪ್ ಸ್ಟಡಿ ಅವಶ್ಯವಿದ್ದೇ ಇರ್ತದೆ. ಯಾವುದೇ ಒಂದು ಕಾನ್ಸೆಪ್ಟ್ ಆಗಿರ್ಬೋದು, ಅದರ ಒಳಾರ್ಥವನ್ನು ತಿಳಿದುಕೊಂಡು ಅದರ ಮೇಲೆ ಅಪ್ಲೈಡ್ ಕ್ವಶನ್ಸ್ ಜಾಸ್ತಿ ಬರ್ತಾ ಇರ್ತವೆ. ಹೀಗಾಗಿ ನೇರವಾಗಿ ಪ್ರಶ್ನೆಗಳು ಬರೋದು ಕಡಿಮೆ. ಹೀಗಾಗಿ ನೀವು ಯಾವ ರೀತಿ ಅಭ್ಯಾಸ ಮಾಡಿದ್ರು ಕೂಡ ಇಲ್ಲಿ ನೀವು ಆದಷ್ಟು ಡೀಪ್ ಸ್ಟಡಿಯನ್ನ ಮಾಡಲೇಬೇಕಾಗುತ್ತೆ. ಆದಷ್ಟು ಯಾವುದೇ ಒಂದು ಕಾನ್ಸೆಪ್ಟ್ಸ್ ಅನ್ನ ಅದನ್ನ ಯಾವ ರೀತಿ ನಾವು ನೈಜ ಜೀವನದಲ್ಲಿ ಅಪ್ಲೈ ಮಾಡಬೇಕು ಎಂಬುದನ್ನ ತಿಳಿದುಕೊಳ್ಬೇಕಾಗುತ್ತೆ. ಇದಕ್ಕಾಗಿ ನಾವು ಯಾವ ರೀತಿ ನಾವು ಸೆಲ್ಫ್ ಸ್ಟಡಿಯನ್ನ ಮಾಡ್ಬೋದು ಅಂತ ಯೋಚಿಸ್ತಾ ಇದ್ದೀವಿ. ಇಲ್ಲಿ kset 2026 paper 1ಗೆ ನೀವು ಆರಂಭಿಸುವ ಮೊದಲು ನೋ the syllabus. ಈ ಒಂದು kset 2026 ನಲ್ಲಿ ಪೇಪರ್ 1 ನಲ್ಲಿ ಎಷ್ಟು ಯೂನಿಟ್ಗಳಿದಾವೆ? ಒಟ್ಟು 10 ಯೂನಿಟ್ಗಳು ಈ ಒಂದು ಪೇಪರ್ 1 ನಲ್ಲಿ ಇದಾವೆ. ಅವು teaching aptitude, research aptitude, reading comprehension, communication, mathematical reasoning, logical reasoning, data interpretation, ICT, people development and environment, higher education system. ಒಟ್ಟು 10 ಯೂನಿಟ್ಗಳಿದಾವೆ. ಇದರಲ್ಲಿ ಈ ಮ್ಯಾಥಮೆಟಿಕಲ್ ರೀಸನಿಂಗ್ ಮತ್ತು data interpretation completely mathematical units ಆಗ್ತವೆ. ಲಾಜಿಕಲ್ ರೀಸನಿಂಗ್ ಅಷ್ಟೊಂದು ಮ್ಯಾಥಮೆಟಿಕ್ಸ್ ಆಗಲ್ಲ, ಸ್ವಲ್ಪ ಮ್ಯಾಥಮೆಟಿಕ್ಸ್ ರಿಲೇಟೆಡ್ ಅಂತ ಹೇಳ್ಬೋದು. But mathematical reasoning and data interpretation ಎರಡೂ ಕೂಡ ಕಂಪ್ಲೀಟ್ ಆಗಿ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಮ್ಯಾಥಮೆಟಿಕಲ್ ರಿಲೇಟೆಡ್ ಆಗುತ್ತೆ. ಇದನ್ನು ಕೂಡ ನಾವು ಅದೇ ರೀತಿ ಹೇಳ್ಕೊಂಡು ಲಾಜಿಕಲ್ ರೀಸನಿಂಗ್ ಅನ್ನು ತೆಗೆದುಕೊಂಡ್ರೆ ಒಟ್ಟು 15 ಪ್ರಶ್ನೆಗಳು ಈ 3 ಯೂನಿಟ್ಗಳಿಂದ ಬರ್ತಾ ಇದ್ದಾವೆ. ಅಂದ್ರೆ ಒಟ್ಟು 30 ಅಂಕಗಳು. ಯಾರೆಲ್ಲ ವಿದ್ಯಾರ್ಥಿಗಳು ಮ್ಯಾಥಮೆಟಿಕ್ಸ್ ನಲ್ಲಿ ಗುಡ್ ಇದ್ದೀರಾ, ಚೆನ್ನಾಗಿದ್ದೀರಾ ಅಥವಾ ಮ್ಯಾಥಮೆಟಿಕ್ಸ್ಕಲ್ ಬ್ಯಾಕ್ಗ್ರೌಂಡ್ ಅವ್ರು ಇದ್ದೀರಾ, ನೀವು ಈ 3 ಯೂನಿಟ್ಗಳಿಂದ ನಿಮ್ಮ ಪ್ರಿಪ್ರೇಷನ್ ಅನ್ನ ಆರಂಭ ಮಾಡ್ಬೋದು. ಇಲ್ಲ ಸರ್, ನಮಗೆ ಮ್ಯಾಥಮೆಟಿಕಲ್ ಬರಲ್ಲ, ನಾವು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ನೋಡಿದ್ದೀರಿ ಅಂತಂದ್ರೆ ನೀವು ಟೀಚಿಂಗ್ ಆಪ್ಟಿಟ್ಯೂಡ್ ಇಂದ ರಿಸರ್ಚ್ ಆಪ್ಟಿಟ್ಯೂಡ್ ಉಳಿದ ಯೂನಿಟ್ಗಳನ್ನು ಕವರ್ ಮಾಡಿಕೊಂಡು ಕೂಡ ನೀವು ಹೆಚ್ಚಿನ ಅಂಕಗಳನ್ನ ತೆಗೆದುಕೊಂಡು kset ನಲ್ಲಿ ಕ್ಲಿಯರ್ ಅನ್ನ ಮಾಡ್ಕೊಳ್ಬೋದು. ಅದಕ್ಕಾಗಿ ಮೊದಲು ನಮಗೆ ಸಿಲೆಬಸ್ ಸರಿಯಾಗಿ ಅರ್ಥ ಆಗಬೇಕು. ಪ್ರತಿಯೊಂದು ಯೂನಿಟ್ನ ಎಂಟೈರ್ ಸಿಲೆಬಸ್ ಅನ್ನ ಒಂದ್ಸಲ ಬರೆದಿಗಿರಿ.
ಸೊ ಏನ್ ಸಿಲೆಬಸ್ ಇದೆ, ಇದರಲ್ಲಿ ಏನೇನ್ ಕೊಟ್ಟಿದ್ದಾರೆ, ಸೊ ಈ ಕೆ ಒಂದು ವೆಬ್ಸೈಟ್ನಲ್ಲಿ ಇದು ಲಭ್ಯ ಇರುತ್ತೆ. ಸೊ ಈ ಎಂಟೈರ್ ಸಿಲೆಬಸ್ ಅನ್ನ ಮೊದಲು ಬರೆದು ತಕೊಳ್ಬೇಕು. ಸೊ ಅವಾಗ ನಮ್ಗೆ ಏನ್ ಸಿಲೆಬಸ್ ಇದೆ, ಏನನ್ನ ಓದ್ಬೇಕು ಎಂಬುದು ಅರ್ಥ ಆಗುತ್ತೆ. ಸೊ ಇದಾದ ನಂತರ ಏನ್ ಮಾಡಿ, ಒಂದ್ ಸಾರಿ ಯಾವುದೇ ಒಂದು ಬುಕ್ ಅನ್ನ ತೆಗೆದುಕೊಳ್ಳಿ. ಅದು ನೀವು KVS Madan ಆಗಿರ್ಬೋದು, ಉಪ್ಕಾರ್ ಪಬ್ಲಿಕೇಶನ್ ಆಗಿರ್ಬೋದು, ಕನ್ನಡ ಮೀಡಿಯಂ ಬುಕ್ಸ್ ಆಗಿರ್ಬೋದು. ಸೊ ನೀವು ಯಾವ್ದು ಬುಕ್ ತೆಗೆದುಕೊಳ್ತೀರೋ ತೆಗೆದುಕೊಳ್ಳಿ, ಒಂದೇ ಬುಕ್ ಅನ್ನ ಸರಿಯಾಗಿ ಓದ್ತಾ ಹೋಗಿ, ಸರಿಯಾಗಿ ಓದ್ತಾ ಹೋಗಿ. ಅದರಲ್ಲಿ ಇರುವ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಓನ್ ನೋಟ್ಸ್ ಮಾಡ್ತಾ ಹೋಗಿ. ಅಂದ್ರೆ ಎಕ್ಸಾಮಿನೇಷನ್ ಲಾಸ್ಟ್ ಟೈಮ್ನಲ್ಲಿ ಸೊ ಈ ಒಂದು ನೋಟ್ಸ್ ಅನ್ನ ನೀವು ಕಡಿಮೆ ಸಮಯದಲ್ಲಿ ರಿವಿಷನ್ ಮಾಡುವಂತಿರಬೇಕು. ಸೊ ಆ ರೀತಿ ನೀವು ಏನ್ ಮಾಡ್ಬೇಕಂತಂದ್ರೆ ಮೇನ್ ಪಾಯಿಂಟ್ಸ್ ಗಳನ್ನ ಬರಿತಾ ಹೋಗ್ಬೇಕಾಗುತ್ತೆ. ಸೊ ಇದಾದ ನಂತರ ನಾವು ಇಲ್ಲಿ ಎಷ್ಟು ಓದ್ತೀವಿ ಅನ್ನೋದಕ್ಕಿಂತ ಇನ್ನೂ ಮುಖ್ಯ ಅಂತಂದ್ರೆ ಎಷ್ಟು MCQಗಳನ್ನ ಸಾಲ್ವ್ ಮಾಡ್ತಾ ಇದೀವಿ ಅನ್ನೋದು. ಸೊ ಯಾಕಂದ್ರೆ ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ಯೂನಿಟ್ಗೆ ಬಂದ್ರೆ, ಸೊ ಇಲ್ಲಿ ಟೀಚಿಂಗ್ ಆಪ್ಟಿಟ್ಯೂಡ್ ಯೂನಿಟ್ ನಲ್ಲಿ ನೀವು ಕಂಪ್ಲೀಟ್ಲಿ ಎಲ್ಲಾ ಥೆರಾಟಿಕಲ್ ಕಾನ್ಸೆಪ್ಟ್ ಅನ್ನ ಸರಿಯಾಗಿ ಓದ್ಕೊಂಡ್ರು, ಸೊ ಅದ್ರ ಮೇಲೆ ಎಲ್ಲಾ MCQಗಳನ್ನ ಸಾಲ್ವ್ ಮಾಡ್ಬೇಕಂತಂದ್ರೆ 100% ನೀವು ಹೆಚ್ಚಿನ MCQಗಳನ್ನ ಸಾಲ್ವ್ ಮಾಡ್ಕೊಳ್ಳೇಬೇಕು. ಸೊ ಪ್ರಾಕ್ಟೀಸ್ ಇಲ್ಲದೆ ಟೀಚಿಂಗ್ ಆಪ್ಟಿಟ್ಯೂಡ್ ನ ಎಲ್ಲಾ ಪ್ರಶ್ನೆಗಳನ್ನ ನೀವು ಸಾಲ್ವ್ ಮಾಡಲು ಸಾಧ್ಯನೇ ಇಲ್ಲ. ಸೊ ಹೀಗಾಗಿ ಇಲ್ಲಿ ನಾವು ಓದೋದಕ್ಕಿಂತ ಎಷ್ಟು MCQಗಳನ್ನ ಸಾಲ್ವ್ ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಇದೀವಿ ಎಂಬುದು ಇಲ್ಲಿ ನಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಹೇಳಿದಾಗೆ ಸೊ ಎಲ್ಲ ಪ್ರಶ್ನೆಗಳು ನೇರವಾಗಿ ಬಂದಿರಲ್ಲ, ಎಲ್ಲ ಹೆಚ್ಚಾಗಿ ಅಪ್ಲೈಡ್ ಕ್ವಶನ್ಸ್ ಇರೋದ್ರಿಂದ ಸೊ ಯಾವ ಕಾನ್ಸೆಪ್ಟ್ ಅನ್ನ ಓದ್ತಾ ಇದೀವಿ ಅದೇ ಕಾನ್ಸೆಪ್ಟ್ ನ ಮೇಲೆ, ಅದೇ ಟಾಪಿಕ್ ನ ಮೇಲೆ ಸಾಧ್ಯವಾದಷ್ಟು ಹೆಚ್ಚಿನ MCQಗಳನ್ನು ನೀವು ಸಾಲ್ವ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದರಿಂದ ನಿಮಗೆ ಕಂಪ್ಲೀಟ್ ಪ್ರಿಪರೇಷನ್ ಇಲ್ಲಿ ಸಾಧ್ಯವಾಗ್ತಾ ಇದೆ. ಸೊ ಇದಾದ ನಂತರ ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಗಳನ್ನ ಕೂಡ ನೀವು ಸಾಲ್ವ್ ಮಾಡ್ಕೊಳ್ಬೇಕು. ಸೊ ಈ ಉದಾಹರಣೆಗೆ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ಇದೆ, ಟೀಚಿಂಗ್ ಆಪ್ಟಿಟ್ಯೂಡ್ ಥೆರಾಟಿಕಲ್ ನ ಓದ್ಕೊಂಡಿದ್ದೀರಾ, ಇದರ ನಂತರ ಅದ್ರ ಮೇಲೆ ಸಾಧ್ಯವಾದಷ್ಟು MCQಗಳನ್ನ ಬಿಡಿಸ್ಕೊಳ್ಳಿ. ಸೊ ನಂತರ ಏನ್ ಮಾಡಿ, ಈ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಗಳನ್ನ ಬಿಡಿಸ್ಕೊಳ್ಳಿ. ನೀವು ಮೊದಲು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಬಿಡಿಸ್ಕೊಂಡ್ರು ಕೂಡ ತುಂಬಾನೇ ಒಳ್ಳೆಯದು. ಯಾಕಂದ್ರೆ ನಿಮಗೆ ಎಲ್ಲಿಂದ ಪ್ರಶ್ನೆಗಳು ಬರ್ತಾ ಇದಾವೆ, ಯಾವ ರೀತಿ ಪ್ರಶ್ನೆಗಳು ಬರ್ತಾ ಇದಾವೆ, ಯಾವ ಒಂದು ಟಾಪಿಕ್ ನ ಮೇಲೆ ಹೆಚ್ಚು ಪ್ರಶ್ನೆಗಳು ಬರ್ತಾ ಇದಾವೆ, ಸೊ ಇದೆಲ್ಲ ನಿಮಗೆ ಅಟೆಂಡ್ ಇದೆಲ್ಲ ನಿಮಗೆ ಅರ್ಥ ಆಗುತ್ತೆ. ಸೊ ಇದರಿಂದ ಎಷ್ಟು ಆದಷ್ಟು ಎಲ್ಲಾ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಗಳನ್ನ ಕೂಡ ಸಾಲ್ವ್ ಮಾಡ್ಕೊಳ್ಬೇಕು. ಇದಾದ ನಂತರ ನೀವು ಬೇರೆ ಬೇರೆ MS SET ಆಗಿರ್ಬೋದು, UGC net ಆಗಿರ್ಬೋದು, ಈ ಎಲ್ಲ ಕ್ವಶನ್ ಪೇಪರ್ಗಳನ್ನ ಕೂಡ ನೀವು ಬಳಸ್ಕೊಳ್ಬಹುದು. ಸೊ ಇದಾದ ನಂತರ ಆದಷ್ಟು ಡೈಲಿ ಒಂದೊಂದು ಮಾಕ್ ಟೆಸ್ಟ್ ಗಳನ್ನ ಅಟೆಂಡ್ ಆಗ್ತಾ ಹೋಗಿ. ಇವಾಗ ಇನ್ನೂ ಎಕ್ಸಾಮಿನೇಷನ್ ಇಲ್ಲ, ಇನ್ನೂ ಟೈಮ್ ಇದೆ. ಸೊ ವೀಕ್ಲಿ ಒಂದೆರಡು ಅಥವಾ ಒಂದು ಎಕ್ಸಾಮಿನೇಷನ್ ಆದ್ರೂ ನೀವು ಅಟೆಂಡ್ ಮಾಡ್ತಾ ಹೋಗಿ. ಸೊ ಇನ್ನೇನು ಎಕ್ಸಾಮಿನೇಷನ್ ಹತ್ರ ಬಂದಾಗ 3 ತಿಂಗಳಿದ್ದಾಗ ಡೈಲಿ ಎರಡೆರಡು ಟೆಸ್ಟ್ಗಳನ್ನ ನೀವು ಅಟೆಂಡ್ ಮಾಡ್ತಾ ಹೋಗಿದ್ದೆ ಅದಲ್ಲಿ ನೀವು ಸರಳವಾಗಿ kset ಅನ್ನ ಕ್ವಾಲಿಫೈ ಆಗಿ ಆಗ್ತೀರ. ಸೊ ಇವಾಗ ಏನ್ ಮಾಡ್ಬೇಕು, ನೀವು ವೀಕ್ಲಿ ಒಂದು ಟೆಸ್ಟ್ ಅನ್ನಾದ್ರೂ ಅಟೆಂಡ್ ಆಗ್ತಾ ಹೋಗ್ಬೇಕು. ಸೊ ಇದ್ರ ಜೊತೆಗೆ ಡೈಲಿ ಒಂದು ಸಿಲೆಬಸ್ ನಾವು ಟಚ್ ಅಲ್ಲಿ ಇರಲೇಬೇಕು. ಸೊ ಇದಾದ ನಂತರ ಕೊನೆಗೆ ಟೆಸ್ಟ್ ಅನ್ನು ಅಟೆಂಡ್ ಆದ ನಂತರ ಸೆಲ್ಫ್ ಇವ್ಯಾಲ್ಯೂಯೇಟ್ ಮಾಡ್ಕೊಳ್ಳಿ. ಯಾವ ಪ್ರಶ್ನೆಗಳು ಸರಿಯಾಗಿವೆ, ಎಷ್ಟು ಪ್ರಶ್ನೆಗಳು ತಪ್ಪಾಗಿವೆ, ಯಾವ ಒಂದು ಯೂನಿಟ್ ನಲ್ಲಿ ಇನ್ನೂ ಹೆಚ್ಚಿನ ಪ್ರಿಪ್ರೇಷನ್ ಮಾಡ್ಬೇಕಾಗತ್ತೆ. ಸೊ ಅದರ ಆಧಾರ ಮೇಲೆ ನಿಮ್ಮ ಪ್ರಿಪ್ರೇಷನ್ ಲೆವೆಲ್ ಅನ್ನ ಜಾಸ್ತಿ ಮಾಡ್ತಾ ಹೋಗಿ. ಸೊ ಈ ಸ್ಟೆಪ್ಸ್ ಗಳನ್ನ ನೀವು ಫಾಲೋ ಅಪ್ ಮಾಡಿದ್ದೆ ಅದಲ್ಲಿ kset Paper 1 ನಲ್ಲಿ ನೀವು ಹೆಚ್ಚಿನ ಅಂಕಗಳನ್ನ ಗಳಿಸೇ ಗಳಿಸ್ತೀರಾ. ಸೊ ಇದಕ್ಕಾಗಿ ಈ ಒಂದು ಸಿಲೆಬಸ್ ಅನ್ನ ನಿಮಗೆ ಥೊರೋಲಿ ಅಂಡರ್ಸ್ಟ್ಯಾಂಡ್ ಮಾಡಿಸುವ ಸಲುವಾಗಿ, ಸಾಕಷ್ಟು MCQ ಕೊಟ್ಟು ಪ್ರಾಕ್ಟೀಸ್ ಮಾಡಿಸುವ ಸಲುವಾಗಿ, ಮಾಕ್ ಟೆಸ್ಟ್ಗಳ ಸಲುವಾಗಿ Global Online Kannada ವತಿಯಿಂದ ನಾವು ಪೇಪರ್ 1ಗಾಗಿ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಅನ್ನ ಕುರಿತು ಪೇಪರ್ 1 ಕೋರ್ಸ್ ಅನ್ನ ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸ್ನಲ್ಲಿ ನಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸಾಕಷ್ಟು MCQ lectures ಗಳನ್ನ ಲೈವ್ ಆಗಿ ಡಿಸ್ಕಸ್ ಮಾಡ್ತೀವಿ. ಸೊ ಜೊತೆಗೆ ನಿಮಗೆ 50 ಮಾಕ್ ಟೆಸ್ಟ್ ಗಳನ್ನ ಕೊಡ್ತೀವಿ, ನೋಟ್ಸ್ ಅನ್ನ ನೀಡ್ತೀವಿ, ಮತ್ತೆ 5000+ MCQs PDF ಅನ್ನ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಜೊತೆಗೆ ಎಲ್ಲಾ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಗಳನ್ನ ಸಾಲ್ವ್ ಮಾಡ್ತೀವಿ, ಕೆಲವು ಮಾಡೆಲ್ ಕ್ವಶನ್ ಪೇಪರ್ಸ್ ಗಳನ್ನ ಕೂಡ ನಾವು ನಿಮಗೆ ಕೊಡ್ತೀವಿ. ಈ ಕಂಪ್ಲೀಟ್ ಕೋರ್ಸ್ ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ನಿಮಗೆ ಲಭ್ಯವಿದೆ. ಜೊತೆಗೆ ನ್ಯೂ ಬ್ಯಾಚ್ ಕೂಡ ನಾವು ಆರಂಭ ಮಾಡ್ತಾ ಇದ್ವಿ 21/12 ನಿಂದ, ಅಂದ್ರೆ ನಾಳೆ ಮಂಡೆಯಿಂದ ಹೊಸ ಬ್ಯಾಚ್ ಕೂಡ ಆರಂಭವಾಗ್ತಾ ಇದೆ. ಸೊ ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿ, ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ kset paper 1 ಅಂತ ಸರ್ಚ್ ಮಾಡಿ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಅವೈಲೇಬಲ್ ಆಗ್ತಾ ಇದೆ. ಸೊ ಅದಾದ ಅದೇ ರೀತಿಯಾಗಿ ಪೇಪರ್ 2ಗಾಗಿ ಕೂಡ ನಾವು notes and MCQ set ಅನ್ನ ಕೊಡ್ತಾ ಇದೀವಿ. ಸೊ ಜಾಯಿನ್ ಆಗಲು ಈ ಕೆಳಗಿನ ಎಲ್ಲಾ ವಿಷಯಗಳ ಮೇಲೆ notes and MCQs available ಇರುತ್ತೆ. ಸೊ ಇದಕ್ಕೂ ಕೂಡ ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. ಎಸ್, ಎಲ್ರಿಗೂ ಕೂಡ all the best. Thank you.